ನಮಸ್ಕಾರ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗುರುವಾರ ಬಂತು ರಾಯರು ನೆನೆಯಮ್ಮ ಎಂಬ ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗುರುವಾರ ಬಂತು ಅಂದರೆ ಸಾಕು, ನಾವೆಲ್ಲರೂ ರಾಯರ ಪೂಜೆ ಮಾಡ್ತೀವಿ. ಮನಸ್ಸಿನಲ್ಲಿ ಏನೋ ಒಂಥರ ಖುಷಿ ಅಲ್ವಾ? ಗುರುವಾರ ಬಂದರೆ ಸಾಕು ಮನಸ್ಸಿನಲ್ಲಿ ಏನೋ ಖುಷಿ. ಆ ಖುಷಿಗೆ ಕಾರಣ ಏನು? ರಾಯರ ವಾರ ಎಂದು. ಗುರುವಾರ ಬಂದರೆ ನಾವು ರಾಯರಿಗೆ ಪೂಜೆ ಮಾಡಿ ನಮ್ಮ ಕಷ್ಟಗಳನ್ನು ರಾಯರ ಬಳಿ ನಮ್ಮ ಕಷ್ಟವನ್ನೆಲ್ಲ ಪರಿಹರಿಸು ತಂದೆ ಎಂದು ರಾಯರನ್ನು ಪೂಜೆ ಮಾಡಿ ರಾಯರ ಬಳಿ ನಾವು ಬೇಡಿಕೊಳ್ಳುತ್ತೇವೆ ಅಲ್ವಾ? ನಾವು ರಾಯರನ್ನು ಗುರುವಾರ ಪೂಜೆ ಸಲ್ಲಿಸಿದರೆ ನಮಗೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ವಿ ಖಂಡಿತವಾಗಿ ಸಿಗುತ್ತದೆ ಅಲ್ವಾ? ನಾವು ರಾಯರನ್ನು ರಾಘವೇಂದ್ರ ಸ್ವಾಮಿ ಎಂದು ಹೇಳಿದರೆ ಸಾಕು, ನಮ್ಮ ಸಕಲ ರೋಗಗಳು ಕೂಡ ನಿವಾರಣೆಯಾಗುತ್ತದೆ. ಹಾಗೆ ನಾವು ಗುರುವಾರ ಬಂದರೆ ಮಡಿಯಿಂದ ಭಕ್ತಿಯಿಂದ ಪೂಜೆಯನ್ನು ಕೂಡ ರಾಯರಿಗೆ ಸಲ್ಲಿಸುತ್ತೇವೆ. ಗುರುವಾರ ನಾವು ರಾಯರಿಗೆ ಪೂಜೆ ಸಲ್ಲಿಸಿದ ಮೇಲೆ ಯಾವುದೇ ಕಾರಣಕ್ಕೂ ಕೋಪವನ್ನು ಮಾಡಿಕೊಳ್ಬಾರ್ದು. ಕೋಪ ಮಾಡಿಕೊಂಡರೆ ನಾವು ಪೂಜೆ ಸಲ್ಲಿಸಿದ್ದು ಕೂಡ ವ್ಯರ್ಥವಾಗ್ಬಿಡುತ್ತೆ ಅಲ್ವಾ? ಹಾಗಾಗಿ ಗುರುವಾರ ಪೂಜೆಯ ನಂತರ ಕೆಟ್ಟ ಮಾತುಗಳನ್ನು ಆಡಬಾರ್ದು, ಹಾಗೆ ಕೋಪವನ್ನು ಕೂಡ ಮಾಡ್ಕೋಬೇಡಿ. ಪ್ರೀತಿಯಿಂದ ಎಲ್ಲರ ಜೊತೆ ಮಗುವಂತಿರಬೇಕು. ನಾವು ಎಷ್ಟೇ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತೇವೆ, ಅದರಿಂದ ರಾಯರು ನಮ್ಮ ಎಲ್ಲ ಕೆಲಸಗಳಲ್ಲಿಯೂ ಕೂಡ ನಮ್ಮ ಹಿಂದೆ ನಮ್ಮ ನೆರಳಿನಂತೆ ಕಾಯುತ್ತಾರೆ ನಮ್ಮನ್ನು. ನಾವು ಎಷ್ಟು ಭಕ್ತಿಯಿಂದ ರಾಯರಿಗೆ ಪೂಜೆ ಸಲ್ಲಿಸುತ್ತೇವೆ ಅಷ್ಟು ರಾಯರು ನಮಗೆ ಅಚ್ಚರಿಯನ್ನು ಮೂಡಿಸ್ತಾರೆ. ನಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ನಮ್ಮ ಹಿಂದೆ ನೆರಳಿನಂತೆ ಇರುತ್ತಾರೆ.
ಪ್ರತಿ ಮನುಷ್ಯರು ವಿಭಿನ್ನ ವ್ಯಕ್ತಿಯಿಂದ ಜನಿಸುತ್ತಾರೆ. ಯಾರು ಯಾರಂತಾಗಲು ಸಾಧ್ಯವಿಲ್ಲ. ಮನುಷ್ಯನಿಗೆ ಗಾಳಿಯಂತೆ ಕೋಪವಿರಬೇಕು, ಬೆಟ್ಟದಂತೆ ತಾಳ್ಮೆ ಕೂಡ ಇರಬೇಕು. ಹಾಗೆ ರಾಯರಿದ್ದಾರೆ ಅನ್ನೋ ನಂಬಿಕೆ ಕೂಡ ನಿಮಗೆ ಇರಬೇಕು. ಬೆಟ್ಟದಷ್ಟು ಕಷ್ಟ ಮುಂದಿದ್ದರೂ ಸಾಸಿವೆಯಷ್ಟು ಸಮಾಧಾನ ನಿನ್ನಲ್ಲಿ ಇರಲಿ. ರಾಯರಿದ್ದಾರೆ ಎಂಬ ನಂಬಿಕೆ ಕೂಡ ಇರಲಿ. ಮಂತ್ರಾಲಯ ವಾಸ, ಮಂತ್ರಾಕ್ಷತೆಯ ರಸ ರಾಯರು. ನಾವು ಇನ್ನೊಬ್ಬರ ಸಂತೋಷವನ್ನು ಬಯಸಿದರೆ ರಾಯರು ನಮ್ಮ ಸಂತೋಷವನ್ನು ಸದಾ ಬಯಸುತ್ತಾರೆ. ಕಾಯಬೇಕು ಅಷ್ಟೇ, ಕಷ್ಟಗಳಿಗೂ ಕೊನೆ ಇರುತ್ತದೆ ಅಲ್ವಾ? ಸೋತಿದ್ದೇನೆ ಎಂಬ ಹತಾಶೆ ಬೇಡ. ಬದುಕಿನ ಕೆಲವೊಂದು ನಿಲುವುಗಳು ಕೊನೆ ಗಳಿಗೆಯಲ್ಲಿ ತಿರುವನ್ನು ಪಡೆಯುವುದು. ರಾಯರಿದ್ದಾರೆ, ರಾಯರಿದ್ದಾರೆ. ಯಾರೇ ಕೈಬಿಟ್ಟರೂ ಕಣ್ಣೀರು ಸುರಿಸಿ ಕುಗ್ಗಬೇಡ. ಕೈ ಬಿಟ್ಟರೂ ಯಾರು ನಿನ್ನವರಲ್ಲ. ಕಾಣದ ದೈವ ಕೈಯೊಂದು ನಿನ್ನ ಕೈ ಹಿಡಿದು ಕಾಯುವುದು. ತಾಳ್ಮೆ ಇರಲಿ, ರಾಯರಿದ್ದಾರೆ. ಪರಿಶುದ್ಧವಾದ ಆತ್ಮಕ್ಕೆ ರಾಯರೇ ಕಾವಲು. ನನಗೆ ಆಧಾರ ಇಲ್ಲ ಎಂದವರಿಗೆ ರಾಯರೇ ಆಸರೆ ಆಸರೆಯಾಗುವರು. ನೀವು ನಂಬಿದಷ್ಟು ರಾಯರು ನಿಮಗೆ ಅಚ್ಚರಿ ಕೊಡುತ್ತಾರೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಹಿಂದೆ ಗುರುಗಳು ಇದ್ದಾರೆ ಅನ್ನೋ ವಿಶ್ವಾಸ ಕೂಡ ಇರಲಿ ನಿಮಗೆ. ಸೇವೆ ಮಾಡುವಾಗ ಸಮಯ ನೋಡಬೇಡಿ. ಪ್ರಸಾದ ಸ್ವೀಕರಿಸುವಾಗ ಹೇಗಿದೆ ಪ್ರಸಾದ ಎಂದು ರುಚಿಯನ್ನು ಕೂಡ ನೋಡಬಾರದು. ವಿನಂತಿ ಮಾಡುವಾಗ ಸ್ವಾರ್ಥವನ್ನು ಕೂಡ ನೋಡಬೇಡಿ. ದಾನ ಮಾಡುವಾಗ ಅಯ್ಯೋ ದಾನ ಮಾಡಿಬಿಟ್ನಲ್ಲ ಅಂತ ಕೊರಗಬೇಡಿ. ದಾನ ಮಾಡಿದ್ಮೇಲೆ ಹಿಂದೆ ತಿರುಗು ನೋಡಬಾರಿ ನೋಡಬೇಡಿ. ಗೆಲ್ಲುತ್ತೇವೋ ಸೋಲುತ್ತೇವೋ, ಆದರೆ ಗೆಲ್ಲುವವರೆಗೂ ನಮ್ಮ ಪ್ರಯತ್ನ ಮಾತ್ರ ಯಾವತ್ತೂ ನಾವು ಬಿಡಬಾರ್ದು. ನಮ್ಮ ಪ್ರಯತ್ನ ನಮ್ಮಲ್ಲಿದ್ದರೆ ಇದ್ದರೆ ನಮ್ಮನ್ನು ರಾಯರು ಸದಾಕಾಲ ಕಾಯ್ತಾ ಇರ್ತಾರೆ.
ಮರಗಳನ್ನೇ ನೋಡ್ಬೋದು ನೀವು. ಮರಗಳು ಎಲ್ಲ ಎಲೆಗಳು ಕೂಡ ಉದುರ್ತಾನೇ ಇರುತ್ತೆ ಅಲ್ವಾ? ಆದರೂ ಮರ ಚಿಂತಿಸುವುದಿಲ್ಲ. ಯಾಕೆ ಹೇಳಿ? ಸಮಯ ಬರುವ ತನಕ ಕಾಯ್ತಾ ಇರುತ್ತೆ. ಮತ್ತೆ ವಸಂತ ಮಾಸದಲ್ಲಿ ಹೊಸದಾಗಿ ಚಿಗುರುತ್ತದೆ. ಹಾಗೆ ಮನುಷ್ಯನಿಗೆ ಕಷ್ಟಗಳು ಬರುವುದು ಸಹಜ. ಕಾಲಚಕ್ರ ತಿರುಗಿದಂತೆ ಒಳ್ಳೆಯ ದಿನಗಳು ಮತ್ತೆ ಇವು ನಾವು ನೋಡಬಹುದು. ಸಮಯ ಬದಲಾಗುವವರೆಗೂ ತಾಳ್ಮೆಯಿಂದ ಕಾಯಬೇಕು. ಮನುಷ್ಯನಿಗೆ ಆಗಲಿ ಮರಕ್ಕೆ ಆಗಲಿ ಎಲ್ಲರಿಗೂ ಕಷ್ಟ ಬಂದೇ ಬರುತ್ತದೆ. ಆದರೆ ಅದರದ್ದೇ ಕಾಲದಲ್ಲಿ ಎಲ್ಲರಿಗೂ ಒಳ್ಳೆಯ ಸಮಯ ಅನ್ನೋದು ಕೂಡ ಬಂದೇ ಬರುತ್ತದೆ. ತಾಳ್ಮೆಯಿಂದ ಕಾಯಬೇಕಷ್ಟೇ. ನಮ್ಮ ಹಿಂದೆ ಸದಾ ಕಾಲ ನೆರಳಿನಂತೆ ರಾಯರು ನಮ್ಮನ್ನು ಕಾಯ್ತಾ ಇರ್ತಾರೆ ಅಲ್ವಾ? ಯಾರಿಗೆಲ್ಲ ನಾನು ಹೇಳಿದ ಮಾತು ನಿಜ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತು ಗುರುವಾರ ಆಗಿರುವುದರಿಂದ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಕೆಲಸಗಳು ನೀವೇನೇ ಮನಸ್ಸಿನಲ್ಲಿ ಅಂದ್ಕೊಂಡಿದ್ರೆ ಎಲ್ಲ ಕೆಲಸ ಕಾರ್ಯದಲ್ಲೂ ರಾಯರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ರಾಯರು ರಾಯರ ದಿನ ಆಗಿರುವುದರಿಂದ ರಾಯರಿಗೆ ನಾವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬುದನ್ನು ಮಂತ್ರವನ್ನು ಪ್ರತಿ ಗುರುವಾರ ಇಪ್ಪತ್ತೊಂದು ಬಾರಿ ಹೇಳಬೇಕು. ಮತ್ತು ನಾವು ದಿನಾ ಕೂಡ ಮನಸ್ಸಿನಲ್ಲಿ ಹೇಳ್ಕೋಬಹುದು. ಹಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂಬ ಮಂತ್ರವನ್ನು ಕೂಡ ನಾವು ಪ್ರತಿ ಏನಾದರೂ ಆಸೆ ಇದ್ದರೆ ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ರಾಯರಿಗೆ ಇಪ್ಪತ್ತೊಂದು ಬಾರಿ ಹೇಳುವುದರಿಂದ ನಮ್ಮ ಎಲ್ಲ ಆಸೆಗಳು ಕೂಡ ಈಡೇರುತ್ತವೆ. ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಶುಭವಾಗಲಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.